ಆತ್ಮೀಯ ಸ್ನೇಹವೃಂದಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಅಂದರೆ, ಈ ಒಂದು SSLCಗೆ ಸಂಬಂಧಿಸಿದಂತೆ ಈ ಒಂದು ಪರೀಕ್ಷೆಯ ವೇಳಾಪಟ್ಟಿಯನ್ನು, ಅಂದರೆ ಎಕ್ಸಾಮ್ ಟೈಮ್ ಟೇಬಲನ್ನು ಬಿಡುಗಡೆ ಮಾಡಲಾಗಿದೆ. 2024ನೇ ಸಾಲಿನಲ್ಲಿ ಯಾವ ಒಂದು ದಿನಾಂಕದಂದು ಯಾವ ಒಂದು ಪೇಪರ್ ಇರುತ್ತೆ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡ್ಕೊಳ್ಳಿ. ಹಾಗೂ ನಮ್ಮೊಂದು ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈಗಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂತಹ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ನಾವು ಹಾಕುವ ಎಲ್ಲ ಒಂದು ವೀಡಿಯೋಸ್ಗಳು ನಿಮ್ಮೊಂದು ಮೊಬೈಲ್ಗೆ ನೋಟಿಫಿಕೇಷನ್ ಬರಲು ನೋಟಿಫಿಕೇಷನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು ಎಕ್ಸಾಮ್ ಟೈಮ್ ಟೇಬಲ್ಲು ನೋಡೋದಾದರೆ ಫಸ್ಟ್ ಪೇಪರ್ ನೋಡಲಿ, ಮಾರ್ಚ್ 25, 2024ರಂದು, ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಅಂತ ಇರುತ್ತೆ. ಅಂದರೆ ಯಾವಂದರೆ ಕನ್ನಡ ಅಥವಾ Telugu, Hindi, Marathi, Tamil, Urdu, English and English NCERT separate ಇದು. ಈ ಥರ ಫಸ್ಟ್ ಲ್ಯಾಂಗ್ವೇಜ್ ಯಾರು ಚಾಯ್ಸ್ ತೊಗೊಂಡಿರ್ತಾರಲ್ಲ, ಈ ಒಂದು ಲ್ಯಾಂಗ್ವೇಜನ್ನು ಅವತ್ತು ಮಾರ್ಚ್ 25ಕ್ಕೆ ಪೇಪರ್ ಇರುತ್ತದೆ. ಈ ಫಸ್ಟ್ ಪೇಪರ್ ಆಗಿರುತ್ತದೆ. ನೆಕ್ಸ್ಟ್ ಒನ್ ನೋಡೋದಾದ್ರೆ ನೋಡಲಿ, ಮಾರ್ಚ್ 27, 2024ರಂದು ಯಾವ ಪೇಪರ್ ಅಂದರೆ ಸೋಷಿಯಲ್ ಸೈನ್ಸ್, ಅಂದರೆ ಸಮಾಜ ವಿಜ್ಞಾನ ಅಂತ ಹೇಳ್ತೀವಲ್ಲ, ಆ ಒಂದು ಪೇಪರು ಮಾರ್ಚ್ 27ರಂದು ಇರುತ್ತದೆ. ನೆಕ್ಸ್ಟ್ ಒನ್ನು ಥರ್ಡ್ ಪೇಪರ್ ನೋಡಿಲ್ಲಿ, ಮಾರ್ಚ್ 30ರಂದು ಯಾವುದಂದರೆ science, political science, Hindustani music, Karnataka music and Hindustani music ಅಥವಾ ಕರ್ನಾಟಕ ಮ್ಯೂಸಿಕ್. ಈ ಒಂದು ಪೇಪರು ಯಾವಾಗಿರ್ತದೆ ಅಂದರೆ ಮಾರ್ಚ್ 30ರಂದು ಈ ಒಂದು ಥರ್ಡ್ ಪೇಪರ್ ಆಗಿರ್ತದೆ. ನೆಕ್ಸ್ಟ್ ಒನ್ ನೋಡಿಲ್ಲಿ, ನೆಕ್ಸ್ಟ್ ಪೇಪರ್ ಯಾವುದಂದರೆ ಏಪ್ರಿಲ್ 2, ಅಂದರೆ 2024 ಏಪ್ರಿಲ್ 2ಗೆ ಈ ಒಂದು ಮ್ಯಾಥಮೆಟಿಕ್ಸ್ ಅಥವಾ ಸೋಷಿಯಾಲಜಿ ಅಂತೇಳಿ, ಸಮಾಜಶಾಸ್ತ್ರ ಅಂತ ಹೇಳ್ತೀವಲ್ಲ, ಈ ಒಂದು ಪೇಪರು ಏಪ್ರಿಲ್ 2ಗೆ ಇರುತ್ತದೆ ಮ್ಯಾಥಮೆಟಿಕ್ಸ್ ಅಂತ. ನೆಕ್ಸ್ಟ್ ಒನ್ ನೋಡಿಲ್ಲಿ, ಏಪ್ರಿಲ್ 3ಗೆ ಯಾವ ಪೇಪರ್ ಇರುತ್ತೆ ಅಂದರೆ elements of electrical engineering fourth, elements of mechanical engineering second, ಈ ಥರ ಪೇಪರ್ ಇರ್ತೀವಿ. ಆ್ಯಂಡ್ ಎಕನಾಮಿಕ್ಸ್, ಇಲ್ಲಿ ನೋಡಿ, ಎಕನಾಮಿಕ್ಸ್ ಅಂದರೆ ಅರ್ಥಶಾಸ್ತ್ರ ಅಂತ ಹೇಳ್ತೀವಲ್ಲ, ಈ ಒಂದು ಅರ್ಥಶಾಸ್ತ್ರ ಸಹಿತ ಈ ಒಂದು ಏಪ್ರಿಲ್ 3ಗೆ ಇರುತ್ತದೆ. ಸ್ವಲ್ಪ ನೋಡ್ಕೊಳ್ಳಿ, ಎಕ್ಸ್ಟ್ರಾ ಪೇಪರ್ಸ್ ಇದಾವೆ ಇಲ್ಲಿ. ನೆಕ್ಸ್ಟ್ ಒನ್ ನೋಡಿ, ಏಪ್ರಿಲ್ 4ಗೆ, ಈ ಒಂದು ಏಪ್ರಿಲ್ 4ಗೆ ಯಾವ ಪೇಪರ್ ಅಂದರೆ ಥರ್ಡ್ ಲ್ಯಾಂಗ್ವೇಜ್. ಥರ್ಡ್ ಲ್ಯಾಂಗ್ವೇಜ್ ಅಂದರೆ ಹಿಂದಿ, ಕನ್ನಡ, ಇಂಗ್ಲೀಷ್ ಅಥವಾ ಪರ್ಷಿಯನ್ ಅಥವಾ ಅರೇಬಿಕ್ ಅಥವಾ ತುಳು, ಉರ್ದು, ಸಂಸ್ಕೃತ್ ಅಥವಾ ಕೊಂಕಣಿ. ಈ ಒಂದು ಥರ್ಡ್ ಲ್ಯಾಂಗ್ವೇಜ್ ಯಾರು ಚಾಯ್ಸ್ ತೊಗೊಂಡಿರ್ತಾರಲ್ಲ ಥರ್ಡ್ ಲ್ಯಾಂಗ್ವೇಜ್, ಇಲ್ಲಿ ನೋಡಿ, ಫಸ್ಟಿಗೆ ಆಲ್ರೆಡಿ ಫಸ್ಟ್ ಲ್ಯಾಂಗ್ವೇಜ್ ಅದು ಕನ್ನಡ, ತೆಲುಗು, ಹಿಂದಿ. ಬಟ್ ಕೆಲವೊಬ್ಬರು ಥರ್ಡ್ ಲ್ಯಾಂಗ್ವೇಜ್ ಚಾಯ್ಸ್ ತೊಗೊಂಡಿರ್ತಾರೆ ನೀವು, ಈ ಒಂದು ಹಿಂದಿ, ಕನ್ನಡ, ಇಂಗ್ಲೀಷ್ ಅಂತ. ಈ ಥರ ಯಾರು ಚಾಯ್ಸ್ ತೊಗೊಂಡಿರ್ತಾರಲ್ಲ ಅಂಥವರಿಗೆ ಏಪ್ರಿಲ್ 4ಗೆ ಈ ಒಂದು ಪೇಪರ್ ಇರುತ್ತದೆ ಸ್ನೇಹಿತರೆ.
ನೆಕ್ಸ್ಟ್ ನೋಡಿಲಿ, ಏಪ್ರಿಲ್ 6ಗೆ ಅಂದರೆ ಲಾಸ್ಟ್ ಪೇಪರ್ ನೋಡಲಿ ಯಾವುದಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಚಾಯ್ಸ್ ತೊಗೊಂಡಿರ್ತಾರೆ, ಅಂದರೆ ಕನ್ನಡ ಅಥವಾ ಇಂಗ್ಲೀಷು. ಯಾವೆಲ್ಲ ಅಭ್ಯರ್ಥಿಗಳು ಈ ಒಂದು ಸೆಕೆಂಡ್ ಲ್ಯಾಂಗ್ವೇಜನ್ನು ಕನ್ನಡ ಅಥವಾ ಇಂಗ್ಲೀಷ್ ಚಾಯ್ಸ್ ತೊಗೊಂಡಿರ್ತಾರಲ್ಲ ಅಂಥವರಿಗೆ ಏಪ್ರಿಲ್ 6ಗೆ ಈ ಒಂದು ಪೇಪರನ್ನು ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ನಡೆಸಿಕೊಡಲಾಗುವುದು. ಈ ಒಂದು ಟೈಮ್ ಟೇಬಲ್ ಇಷ್ಟ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. Thank you.